Hi kids, welcome to learning. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆ ಅಕ್ಷರದಿಂದ ಸ್ಟಾರ್ಟ್ ಆಗುವಂತಹ ಹೆಸರುಗಳನ್ನು ಹೇಗೆ ಓದೋದು, ಬರೆಯೋದು ಅಂತ ತಿಳ್ಕೊಳ್ಳೋಣ. ಎಷ್ಟೋ ಮಕ್ಕಳಿಗೆ ಅವರ ಫ್ರೆಂಡ್ಸ್ ನೇಮ್ನ ಹೇಗೆ ಬರಿಬೇಕು, ಓದಬೇಕು ಅನ್ನೋದು ಗೊತ್ತಿರಲ್ಲ. ಸೊ ಲೀಡರ್ಸ್ ಆಗಿದ್ದಾಗ ಕೆಲವೊಂದು ಹೆಸರುಗಳನ್ನ ಬರೆಯೋದಕ್ಕೆ ಕಷ್ಟ ಆಗುತ್ತೆ ಕನ್ನಡದಲ್ಲಿ, ಹಾಗೆ ಇಂಗ್ಲೀಷ್ನಲ್ಲೂ ಕೂಡ, ಅಂದರೆ ಲೆಟರ್ಸ್ ಮಿಸ್ಟೇಕ್ ಆಗುತ್ತೆ. ಸೊ ಅಂಥವ್ರಿಗಾಗಿ ಈ ವಿಡಿಯೋ. ಆ ಅನುಸ್ವಾರ ಜ ಲಾಗುಡಿಸು ಲಿ, ಅಂಜಲಿ. ನೆಕ್ಸ್ಟ್ ಆ ಅನುಸ್ವಾರ ಜ ನ, Anjana. A N J A L I Anjali, A N J A N A Anjana. Next ಆ ಅನುಸ್ವಾರ ಕಾಗುಡಿಸು ಕಿ ತ, Ankita. Ankita, A N K I T A Ankita. Next ಆ ಮಾಗೆ ಒಟ್ಟು ಸುಳ್ಳಿ ತ, ಅಮೃತ. ಏನು? Amrutha, A M R U T A. ಕೆಲವೊಂದು ಸಾರಿ ಟಿ ಹೆಚ್ ಎ ಬರಿಬೇಕಾಗುತ್ತೆ, ಟಿ ಎ ಬದಲು T H A, Amrutha. Next Akshata, ಆ ಕ್ಷ ತ Akshata, A K S H A T A Akshata. Next Aditi, ಆ ಧಾಗುಡಿಸು ಧಿ, ಇಲ್ಲಿ ಪುಲ್ಲಿರೋದ್ರಿಂದ ಮಹಾಪ್ರಾಣ ಧಿ, ತಾಗುಡಿಸು ತಿ, Aditi, A D H I T I. Next Anagha, Anagha, A N A G H A Anagha. Next Abhinaya, Abhinaya, A B H I N A Y A Abhinaya. Next Advika, Advika ಹೇಗೆ ಬರೆಯೋದು? ಆ ಬರೆದು ದಾಗುಡಿಸು the ವಾವತ್ತು ಕ, Advika, A D V I K A Advika. Next ಆ ಪಾಗುಡಿಸು ಪಿಗೆ ಅರ್ಕಾವತ್ತಿದೆ, ತಾ ಇದೆ, ಇದನ್ನ ಹೇಗೆ ಓದಬೇಕು? ಅರ್ಪಿತಾ. ಯಾರು ನಿಮ್ಮ ಫ್ರೆಂಡ್ ಅರ್ಪಿತಾ ಅಂತಿದ್ರೆ ಹೇಗೆ ಬರಿಬೇಕಂದ್ರೆ ಈ ಥರ Arpita, A R P I T A ಬರಿಬೇಕು, ಇಲ್ಲಾಂದರೆ ಟಿ ಎಚ್ ಎ ಬರಿಬೇಕಾಗುತ್ತೆ. ಅರ್ಕಾವತ್ನ ನಾವು ಮೊದಲು ಪ್ರೊನೌನ್ಸ್ ಮಾಡಿ ನಂತರ ಹಿಂದಿನ ಅಕ್ಷರನ ಪ್ರೊನೌನ್ಸ್ ಮಾಡ್ತೀವಿ. ಅರ್ಪಿತಾ. ನೆಕ್ಸ್ಟ್ ಅರಗಿಣಿ, ಆ ರ ಗಾಗುಡಿಸು ಗಿ ನಾಗುಡಿಸು ನಿ, Aragini, A R A G I N I. Next Anvika, ಆ ಬರ್ದು ನಾಗುಡಿಸು ನಿ ವಾವತ್ತು ಕಾ ಇಲ್ಲಿ ಕ, Anvika, A N V I K A Anvika. Next Anuradha, ಆ ನಾಕೊಂಬುನು ರಾಯಿಲಿರ ಮಹಾಪ್ರಾಣ ಧ, Anuradha, A N U R A D H A.
ನೆಕ್ಸ್ಟ್ ಅಂಬಿಕಾ. ಅ ಅನುಸ್ವಾರ ಬಾಗುಡಿಸು ಬಿ ಕ, Ambika, A M B I K A. Next ಆ ಅನುಸ್ವಾರ ಬಾಕೊಂಬು ಬು ಜ, Ambuja, A M B U J A, Ambuja. Next Anita. ಆ ನಾಗುಡಿಸು ನಿ ತ, Anita, A N I T A. ಕೆಲವೊಂದ್ಸರಿ A N I T H A ಬರಿಬೇಕಾಗುತ್ತೆ. Next Anisha, A N I S H A. Achala, A C H A L A, Achala. Next Anshika. ಆ ಅನುಸ್ವಾರ ಶಾಗುಡಿ ಶುಶಿ ಕ ಇಲ್ಲಿ ಕ, Anshika, A N S H I K A. Next Anupama. ಆ ನಾಕೊಂಬು ನು ಪ ಮ, Anupama, A N U P A M A, Anupama. Next Ananya. Ananya ಅನ್ನೋ ಪದ ಹೇಗೆ ಬರಿಬೇಕು ಅಂದರೆ ಹೆಸರು ಹೇಗೆ ಬರಿಬೇಕು? ಆ ನಾ ಬರೆದು ನಾ ಇಲ್ಲಿ ನಾ ಯಾವತ್ತು, Ananya, A N A N Y A, Ananya. Apoorva. ಆ ಪಾಕೊಂಬಿನಿಳಿ ಪೂ ವಾ ಬರೆದು ಅರ್ಕಾವತ್ತು, Apoorva, A P double O R V A, Apoorva. ಹೀಗೆ ಇನ್ಯಾವುದಾದ್ರೂ ಹೆಸರನ್ನ ನಿಮಗೆ ಬರೆಯೋದಕ್ಕೆ ಡೌಟ್ ಇದ್ದರೆ ಅಥವಾ ನೀವು ಬರೆದಿರೋದು ಸರಿನಾ ಅಂತ ತಿಳ್ಕೊಬೇಕಾದ್ರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.